ಯಾಕಂದ್ರೆ ಬಡವರಾಗೋ ಮೊದಲನೇ ಹಂತನೇ ಈ ಸಾಲ ಕೊಡೋದು ತಗೊಳ್ಳೋದು.
ಇವತ್ತಿನ ದಿವಸ ನನಗೂ ಹೆಮ್ಮೆ ಆಯಿತು, ಯಾಕಂದರೆ ಮಂಜು ಸರ್ಗೆ ನಾನು ತುಂಬ ಹತ್ರದಿಂದ ನೋಡಿರೋದು, ಹಾಗೆ ಒಂದು ಐದು ಆರು ತಿಂಗಳಿಂದ ಅಷ್ಟೇ ಪರಿಚಯ ನನಗೆ. ಸೊ ನಾನೊಂದ್ಸರಿ ಹೆಂಗಂತಂದರೆ ಒಂದ್ಸರಿ ಒಬ್ಬರನ್ನ ಹಚ್ಕೊಂಡ್ಬಿಟ್ಟೆ ಅಂತಂದರೆ ಅದು ನನ್ನ ಏನೋ ಏನೋ ಗೊತ್ತಿಲ್ಲ, ತುಂಬ ಮೂವ್ ಮಾಡ್ಕೊಂಡು ಹೋಗ್ತೀನಿ, ತುಂಬ ಹಚ್ಕೊಂಡ್ಬಿಡ್ತೀನಿ. ಸೊ ಹಂಗಾಗಿ ಏನೋ ಗೊತ್ತಿಲ್ಲ, ಒಂದು ಒಳ್ಳೆ ಅಣ್ಣ ತಮ್ಮ ಥರ ಸಿಕ್ಕಿದ್ದಾರೆ, ಫ್ರೆಂಡ್ ಥರ ಸಿಕ್ಕಿದ್ದಾರೆ. ಹಿಂಗೆ ಸ್ನೇಹ ಬೆಳೆಸ್ಕೊಂಡು ಹೋಗೋ ಅಂತ ಒಂದು ವಿಶ್ವಾಸ ಇಟ್ಕೋತೀನಿ ಅಷ್ಟೇ ಸರ್. ನಂಗೆ ಗೊತ್ತಿಲ್ಲ, ನನ್ನ ಕರ್ತವ್ಯ ನಾನು ಮಾಡ್ತೀನಿ. ಏನೋ ನಂಗೆ ಅನಿಸಿತು ಇವ್ರಿಗೇನೋ ಒಂದು ಕರ್ಸಿ ಮಾಡಬೇಕು, ಇವ್ರಿಗೊಂದು ಸಂತೋಷ ಪಡಿಸ್ಬೇಕು ಇವತ್ತಿನ ದಿನ ಅಂತ ಅನ್ಕೊಂಡೆ. ಸೊ ಅದನ್ನ ನಾನು ಎಷ್ಟು ಸಂತೋಷ ಪಡಿಸೋತ ಸಾಧ್ಯ ಇದೆಯೋ ಅಷ್ಟು ಮಾಡಿದ್ದೀನಿ. ಅವರು ದೊಡ್ಡವರು, ಯಾಕಂದ್ರೆ ಎಲ್ಲ ಕಲಾವಿದರು. ಸೊ ನಾನು ನನ್ಗೆ ಎಷ್ಟು ಸಾಧ್ಯನೋ ಅಷ್ಟು ಅವ್ರಿಗೆ ನಾನು ಸಂತೋಷ ಇಡೋಕ್ಕೆ ಇದು ಮಾಡಿದ್ದೀನಿ ಸರ್. ಹಿಂಗೆ ಯಾವಾಗಲೂ ನಗ್ತಾ ಇರಲಿ, ಎಲ್ಲರ ಜೊತೆ ಸಂತೋಷವಾಗಿರಲಿ, ಇನ್ನೂ ಹೆಚ್ಚಿನ ಅವ್ರಿಗೆ ಕಲಾ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಅವಕಾಶಗಳು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಇಂಥವ್ರಿಗೆ ನಾವು ಒಂದು ಅವ್ರಿಗೆ ಒಂದು ಹೆಲ್ಪ್ ಮಾಡ್ತಾ ಇದ್ರೆ ಅವರು ಬೆಳೀತಾ ಇರ್ತಾರೆ, ಯಾವುದೋ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಸಣ್ಣದಾಗಿ ನಮಗೆ ಒಂದು ಎಲ್ಲೋ ನಿಂತಾಗ ಒಂದು ಹಾಯ್ ಅಂತ ಹೇಳಿ ಅಷ್ಟೇ ಅಂತ ಅನ್ಕೊಳ್ತೀನಿ.
ಏನು ನಮ್ಮ ಮಂಜಣ್ಣವ್ರದ್ದು ಇವತ್ತು ಒಂದು birthday ಇತ್ತು. ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ಎಲ್ಲ ನಮ್ಮ ಚಾಲಕ ಸ್ನೇಹಿತರುಗಳೆಲ್ಲ ಸೇರಿ ಅವರು ನಿನ್ನೂ ಈಗೇನು ಒಂದು ಕಲಾ ಕ್ಷೇತ್ರದಲ್ಲಿದ್ದಾರೆ, ಅವ್ರಿಗೆ ಇನ್ನೂ ಒಳ್ಳೆ ಒಳ್ಳೊಳ್ಳೆ ಚಾನ್ಸ್ಗಳು ಸಿಕ್ಕಿ ಇನ್ನೂ ಉತ್ತಂಗಕ್ಕೆ ಬರಲಿ ಅವರು ಅನ್ನೋದು ನಮ್ಮ ಎಲ್ಲರ ಚಾಲಕರ ಉದ್ದೇಶ ಇರುತ್ತೆ. ಮತ್ತೆ ನಮ್ದು ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ತಿಳಿಸಿದ ತಕ್ಷಣ ಏನು ಅವ್ರು ಏನು ಹಿಂದೆ ಮುಂದೆ ಏನು ನೋಡೋದಿಲ್ಲ, ಹಾಂ ಸರಿ ಸರ್ ಎಷ್ಟೊತ್ತಿಗೆ ಬರಬೇಕು ಏನು ಹೇಳಿ ಸರ್ ನಾವು ಬರ್ತೀವಿ ಅಂತ ಹೇಳಿ ಯಾವುದೇ ಒಂದು ಸಣ್ಣ ಪುಟ್ಟ ನಮ್ಮ ಚಾಲಕರ ಕಡೆಯಿಂದ ನಾವು ಯಾವುದೇ ಒಂದು ಫಂಕ್ಷನ್ ಮಾಡಲಿ ಅದಕ್ಕೆ ಟೈಮಿಗೆ ಸರಿಯಾಗಿ ಬಂದು ನಮಗೆ ತುಂಬ ಸ್ಪಂದಿಸಿರ್ತಾರೆ. ಹಾಗಾಗಿ ನಮ್ಮ ಎಲ್ಲ ಚಾಲಕರ ಕಡೆಯಿಂದ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದ.
ನನ್ನ ಆತ್ಮೀಯ ಗೆಳೆಯನಾದಂಥ ಮಿಮಿಕ್ರಿ ಮಂಜು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ಬೋದು, ಹಾಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಕನ್ನಡಿಗ ಆಗಿರ್ಬೋದು, ನಮಗೆ ಗೌರವಾಧ್ಯಕ್ಷರಾಗಿರುವಂಥ ರಾಜ್ಯ ಗಣಸಿ ಸದಾನಂದ ಸ್ವಾಮಿಯವರಾಗಿರ್ಬೋದು, ಎಲ್ಲರ ವತಿಯಿಂದ, ನಮ್ಮ ಎಲ್ಲ ಚಾಲಕ ಮಿತ್ರರ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ನನ್ನ ಪ್ರೀತಿಯ ಗೆಳೆಯ ನಗನಗ್ತಾ ಇರಲಿ. ತಾಯಿ ನಮ್ಮವ್ವ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಯಾವಾಗಲೂ ನಗನಗ್ತಾ ಸಂತೋಷವಾಗಿ ಇಡ್ಲಿ ಅಂತ ಹೇಳಿ ಮನ್ ಮನವಿ ಮಾಡ್ತೀನಿ.
ಬೆಳಗ್ಗೆಯಿಂದ ಒಂದು ಎಂಟು ಕಡೆಗೆ ಹೋಗಿದ್ದೀನಿ, ಬಟ್ ಇದು ನನಗೆ ಸ್ಪೆಷಲ್ ಅನ್ನಿಸ್ತಾ ಇದೆ. ಯಾಕಂದರೆ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನು ಇವನ್ನೆಲ್ಲ ಪರಿಚಯ ಮಾಡಿಕೊಟ್ರು. Because ಏನಂತಂದರೆ ಎಲ್ಲೋ ಇದ್ದಿದ್ದ ಕಲಾವಿದ ಇಷ್ಟು ಜನ ಮಾಡಿದ್ದು ಒಂದೇ ಒಂದು ಸೀರಿಯಲ್ಲು. ಅಂದರೆ ತುಂಬ ರಿಯಾಲಿಟಿ ಶೋಸ್ ಎಲ್ಲ ಮಾಡಿದ್ದೀನಿ, ಹೀರೋ ಆಗಿ ಮಾಡಿದ್ದು ಒಂದು ಸೀರಿಯಲು. ಅದಾದ ಮೇಲೆ ಎಲ್ಲರೂ ಪ್ರಕಾಶಣ್ಣ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ಮತ್ತು ತಂಡದವರು, ಎಲ್ಲ ತಂಡದವರು, ಗಣಸೇಣ ಆಗಿರ್ಬೋದು, ಸಂತೋಷಣ್ಣ ಆಗಿರ್ಬೋದು, ರಾಜಣ್ಣ, ಎಲ್ಲರೂ ನಮ್ಮನ್ನು ಹೆಂಗೆ ಅವ್ರ ಸ್ವಂತ ತಮ್ಮನ ಥರ ನೋಡ್ತವ್ರೆ. ಯಾಕಂದರೆ ನಾನು ಏನು ಆಕ್ಷೇಪ ಅಪೇಕ್ಷೆ ಪಟ್ಕೊಂಡು ಯಾರ ಹತ್ರನೂ ಹೋಗಲ್ಲ, ಎಲ್ಲರಿಗೂ ಒಳ್ಳೇದೇ ಬಯಸೋದು ನಾನು. ಬಟ್ ಇವತ್ತಿನ ದಿವಸ ಖುಷಿ ಕೊಡ್ತಾ ಇದ್ದಾರೆ. Because ಒಬ್ಬ ಬಡ ಕಲಾವಿದರನ್ನ ಎಷ್ಟು ಪ್ರೀತಿಸ್ಬೇಕು ಅದಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದಾರೆ. ನಾನು ಸೀರಿಯಲ್ ನಿಂತು ಅಮ್ಮಮ್ಮ ಅಂತ ಅಂದರೆ ಎರಡು ವರ್ಷ ಆಯಿತು. ಎರಡು ವರ್ಷ ಆದ್ರೂ ನಾನು ಜನ ಬಿಟ್ಟಿಲ್ಲ. ನಾನು ಹುಟ್ಟುಹಬ್ಬದ ದಿವಸ ಮ್ಯಾಕ್ಸಿಮಮ್ ಒಂದು ಒಂದು ಮೂವತ್ತರಿಂದ ಮೂವತ್ತೈದು ಕಡೆ ಹೋಗಿ ಕೇಕ್ ಕಟ್ ಮಾಡ್ತೀನಿ. ನನ್ನ ಹೆಸರಲ್ಲಿ ಒಂದಷ್ಟು ಜನ ಅನ್ನದಾನ ಮಾಡ್ತಾರೆ, ಒಂದಷ್ಟು ಜನ ಇದರಲ್ಲಿ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ, ಏನಾದ್ರು ಒಂದು ಮಾಡ್ತಾನೆ ಇರ್ತಾರೆ. ನಾನು ಅವ್ರಿಗೇನು ಕೊಟ್ಟಿಲ್ಲ. ಬಟ್ ಇವತ್ತೊಂದು ದಿವಸ ಯಾರ ಒಬ್ಬ ಬೆಳೆದ ತಕ್ಷಣ ಒಂದಷ್ಟು ಗ್ಯಾಂಗ್ಗಳನ್ನ ಹಾಕೊಂಡು ಹೋಗ್ಬಿಡ್ತಾರೆ. ಆದರೆ ನಾನು ಇದುವರೆಗೂ ಒಂದು ಟೂ ವೀಲರ್ ಇಟ್ಕೊಂಡು ನಾನು ಹೋಗ್ತೀನಿ. ಇವತ್ತು ಅಷ್ಟೇ ಇಲ್ಲಿ ಟೂ ವೀಲರ್ ಬರ್ತಾ ಇದೆ ಅಂದ್ರೆ ನೀವೆಲ್ಲೇ ಇರಿ, ನಾನು ಕಾರ್ ತೊಗೊಂಬಂದೆ ಅಂತ ಪ್ರಕಾಶಣ್ಣ ಅವರು <laughs> ನನ್ನನ್ನು ಸ್ವಂತ ತಮ್ಮನ ಥರ ಎಲ್ಲರೂ ನೋಡ್ತಾ ಇದ್ದಾರೆ. ನಂಗೆ ಖುಷಿ. ಅದೊಂದು ಯಾವ ಜನ್ಮದಲ್ಲಿ ನಮ್ಮ ಅಪ್ಪ ಅಮ್ಮ ನಮ್ಮ ಅಕ್ಕಂದಿರು ಮಾಡಿದ್ದೋ ಪುಣ್ಯನೋ ಗೊತ್ತಿಲ್ಲ, ಇವತ್ತು ಇಷ್ಟು ಮಟ್ಟಿಗೆ ಜನ ಬೆಳೆಸ್ತಾ ಇದ್ದಾರೆ ನನ್ನ. ಬ್ಯಾಕ್ಗ್ರೌಂಡ್ ಇಲ್ಲದೆ, ಬ್ಯಾಕಪ್ ಇಲ್ಲದೆ ಹದಿನೈದು ವರ್ಷ ಸಿನಿಮಾ ಇಂಡಸ್ಟ್ರಿಲಿ ನಾನು ಸತತವಾಗಿ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲ ಥರ ವೇಷ ಹಾಕಿದ್ದೀನಿ, ಎಲ್ಲ ಥರನೂ ಮಾಡಿದ್ದೀನಿ. ಈ ಒಂದು ಆನಂದರಾಗ ಅನ್ನೋ ಸೀರಿಯಲಿಂದ ನಾನು ಒಂದಷ್ಟು ಜನಕ್ಕೆ ಇನ್ನೂ ಮುಟ್ಟಿದೆ. ಜೊತೆಗೆ ನನ್ನ ನೋಡಿದಂಥ ಹತ್ರದಲ್ಲಿ ನೋಡಿದಂಥ ಸೋಮಣ್ಣ ಆಗಿರ್ಬೋದು, ಪ್ರಕಾಶಣ್ಣ ಆಗಿರ್ಬೋದು, ಗಣಸಿಯಣ್ಣ ಆಗಿರ್ಬೋದು, ಈಗೇನಿದ್ರೆ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನು, ಇವ್ರು ನನ್ನ ಹತ್ರದಿಂದ ತಗೊಂಡ್ರು ನನ್ನ ತಮ್ಮ. ಯಾಕಂದರೆ ಒಂದು ಫಂಕ್ಷನ್ಗೆ ಹೋದರೆ ಸಾವಿರ ಜನನ ಕಲಾವಿದರನ್ನ ಕಳಿಸ್ ಕರ್ಸೋಂಥ ಕೆಪಾಸಿಟಿ ಈ ಒಂದು ಗ ಸಂಘಟನೆಗಿದೆ. ಆದರೆ ನನ್ನೊಬ್ಬನ್ನೇ ನೀನು ಬೆಳಿಬೇಕು, ನೀವು ಬೆಳಿಬೇಕು ಅಂತ. ಯಾಕಂದರೆ ನಾನು ಹೆಂಗಿರ್ತೀನಂತ ಇವ್ರುಗಳಿಗೆ ಗೊತ್ತು. ಯಾವ್ದಾರು ಒಂದು ಕಾರ್ಯಕ್ರಮ ಮಾಡಿದ್ರೆ ಇವ್ರು ಏನಾರು ಕರೆದ್ರಷ್ಟು ಕರೆದ ತಕ್ಷಣ ಎಷ್ಟು ರೆಸ್ಪಾನ್ಸ್ ಮಾಡ್ತೀನಿ ಅನ್ನೋದು ಇವ್ರಿಗೆ ಗೊತ್ತು. ಅವ್ರು ಏನಂತಂದ್ರೆ ನಿಮ್ಮಲ್ಲಿ ಅಹಂ ಇಲ್ಲ ಅನ್ನೋದಕ್ಕೋಸ್ಕರ ನಾವು ಬರ್ತೀವಿ, ನಾವು ಕರಿತೀವಿ ನಿಮ್ಮನ್ನು, ನೀವು ಉದ್ಧಾರ ಆಗಬೇಕು, ನೀವು ಬೆಳಿಬೇಕು, ನಿಮ್ಮ ನೀವು ಯಾವಾಗಲೂ ಏನು ಬಡತನ ಬಡತನ ಅಂತ ಹೇಳ್ತಿರೋದು ಅದನ್ನ ನಿವಾರಣೆ ಆಗಬೇಕು ಅಂತೇಳಿ ತುಂಬ ಆಶೀರ್ವಾದ. ಬೆಳಿಗ್ಗೆ ಪ್ರಕಾಶ್ ಸರ್ ಫೋನ್ ಮಾಡ್ಬಿಟ್ಟು ಸೋಮಣ್ಣಂಗೆ ಹೇಳಿದ್ರೆ, ಸೋಮಣ್ಣ ಫೋನ್ ಮಾಡ್ಬಿಟ್ಟು ಸಂಜೆ ಆರು ಗಂಟೆಗೆ ಸಿಗ್ರಿ ಅಂತಂದ್ರು ಅಷ್ಟೇ. ಅದೇ ಒಂದು ಪ್ರಕಾಶಣ್ಣ ಫುಲ್ ಅಪ್ಡೇಟ್ ಕೊಟ್ಟರು ನನಗೆ. ಅವ್ರು ಕೊಡ್ತಿದ್ರಂತೆ ನನ್ನ ಮಾತೇ ಸ್ಟಾಪ್ ಮಾಡ್ಬಿಟ್ಟ. ಐದು ನಿಮಿಷ ಐದು ನಿಮಿಷ ಮಾತೇ ಸ್ಟಾಪ್ ಮಾಡಿದೆ. ಏನಕ್ಕೆ ನಾನೇನು ಮಾಡಿದ್ದೀನಿ ಪ್ರಕಾಶ್ ಅಣ್ಣಂಗೆ ಅನ್ನಿಸ್ಬಿಡ್ತು ನನಗೆ. ಮತ್ತು ಆ ದೊಡ್ಡ ವ್ಯಕ್ತಿ ಅವ್ರ ಪಕ್ಕದಲ್ಲೇ ಕೂರಿಸ್ಕೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ. ಇವತ್ತಿನ ದಿವಸ ಹೆಗ್ಲ ಮೇಲೆ ಕೈ ಹಾಕೊಂಡು ಒಬ್ಬ ಬಚ್ಚ ನನ್ನ ಪ್ರೀತಿಯಿಂದ ಎಲ್ಲರೂ ಅಷ್ಟೇ, ಈ ತಂಡದಲ್ಲಿ ಎಲ್ಲರೂ ಅಷ್ಟೇ ಹೆಗ್ಲ ಮೇಲೆ ಕೈ ಹಾಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂತಾರೆ. ಯಾರೂ ಅಷ್ಟೇ, ಎಷ್ಟೆಷ್ಟು ದೊಡ್ಡ ದೊಡ್ಡ ನಟರುಗಳು ಗೊತ್ತು ಇವ್ರುಗಳಿಗೆ, ತುಂಬ ಆ್ಯಕ್ಟ್ರುಗಳು ಗೊತ್ತು, ತುಂಬ ರಾಜಕಾರಣಿ ವ್ಯಕ್ತಿಗಳು ಗೊತ್ತು.
ಅವರು ಬಿಟ್ಟು ನನ್ನನ್ನು ಕೂರಿಸ್ಕೋತಾರೆ ಅಂದರೆ ಸರ್, ಒಂದು ಯೋಗ ಯೋಗ್ಯತೆ ಅಂತಂತಾರೆ, ಬಟ್ ನಾನು ಯೋಗ್ಯತೆ ಆಗಿರ್ತೀನಿ ಸರ್ ಯಾವಾಗಲೂ. ಈ ಬೆಳಗ್ಗೆಯಿಂದ ಓಡಾಡಿದ್ದೀನಿ ಸರ್, ತುಂಬ ಓಡಾಡಿದ್ದೀನಿ. ಆದರೆ ಇದು ಸ್ಪೆಷಲ್ ನನಗೆ, ತುಂಬ ಸ್ಪೆಷಲ್ ಇದು. Thank you so much ಅಂತ ಹೇಳ್ಬೋದು. ಅದು ಬಿಟ್ಟು ಯಾವಾಗಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಮತ್ತು ಪ್ರಕಾಶ್ ಸರ್ಗೆ ಹೇ ಕಾರಲ್ಲಿ ಹೇಳ್ಕೊಂಬಂದೆ, ಸರ್ ನಿಮ್ಮ ಋಣ ತೀರ್ಸೋಕ್ಕೆ ನಾನು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು thank you so much ಅಂತ ಹೇಳ್ಬೋದು ಅಷ್ಟೇ ಸರ್.